Hi all, welcome to my vlog. ನಾನು ಏನಕ್ಕಪ್ಪ ಇವತ್ತು ಈ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ನಾನು ಆದಿ ಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಚಿಕ್ಕಮಗಳೂರಲ್ಲಿ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಏನಕ್ಕಪ್ಪ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಕಾಲೇಜಲ್ಲಿ ಫಂಕ್ಷನ್ ಇದೆ. ಹಾಗಾಗಿ ನಾಳೆ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಆ್ಯಂಡ್ ನಾಡಿದ್ದು ಆ, ಚುಂಚನ ಅನ್ನೋ ಇವೆಂಟ್ ಇದೆ. ಪ್ರತಿ ವರ್ಷ ಕೂಡ ಇವರು ಚುಂಚನ ಅನ್ನೋ ಇವೆಂಟ್ ಮಾಡ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಾನಂತೂ ವರ್ಷ ವರ್ಷ ಬರ್ತೀನಿ, ಮಿಸ್ ಮಾಡಲ್ಲ. ನೀವು ಯಾರು ಇಲ್ಲೂ ಚಿಕ್ಕಮಂಗ್ಳೂರಲ್ಲಿದ್ದರೆ ಖಂಡಿತ ಬನ್ನಿ, ಮೀಟ್ ಮಾಡಿ, ನಾನು ಸಿಗ್ತೀನಿ. ಆ್ಯಂಡ್ ನಾನೇನಕ್ಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಜಸ್ಟ್ ಹಾಗೆ ಒಂದು ಸ್ಮಾಲ್ ವಿಡಿಯೋದಲ್ಲಿ ತೋರಿಸೋಣ ಪ್ರಿಪ್ರೇಷನ್ಸ್ನ ಅಂತ ಮಾಡ್ತಾಯಿದ್ದೀನಿ. ನಾನು ಈಗ ಜಸ್ಟ್ ಇನ್ನು ಅಡ್ಮಿನ್ ಬ್ಲಾಕಿಂದ ಬಂದೆ. ಆ, ನಿಮಗೆ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರ್ಬೋದು, that is admin block, ಅದೇ ಮೇನ್ ಬ್ಲಾಕ್. ಅಡ್ಮಿಷನ್ಸ್ ಏನೇ ಇದ್ರೂ ಅಲ್ಲೇ ನಡೆಯುತ್ತೆ. ಆ್ಯಂಡ್ ಇದು this is ನೋಡ್ಬೋದು, ಸರೌಂಡಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ, ನಾನು ಕೆಳಗಡೆ ಹೋಗಿ ನಿಮಗೆ ತೋರಿಸ್ತೀನಿ. ಹಾಗೆ ಈ ಕಡೆ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಅದು ಬಾಯ್ಸ್ ಹಾಸ್ಟೆಲ್ ರೋಡು. ಸೊ ನಮಗೆ ರಿಸ್ಟ್ರಿಕ್ಟೆಡ್ ಏರಿಯಾ, ನಾವು ಹೋಗಂಗಿಲ್ಲ. ಹಾಗಾಗಿ ಸಿ, ಇದು ಅಡ್ಮಿನ್ ಬ್ಲಾಕ್ ದೂರದಿಂದ. ಆ್ಯಂಡ್ this ಈ ವಿಡಿಯೋ ಈ ಹಿಂದೆ ಕಾಣಿಸ್ತಿರೋದು ಆಂಪಿ ಥಿಯೇಟರ್, ಬಸ್ ನಿಲ್ಲಿಸೋ ಏರಿಯಾ. ನಾನು ಇನ್ನೊಂದು ದಿನ ಯಾವತ್ತಾರು ಆ ಕಡೆ ಹೋದಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಕ್ವಿಕ್ಕಾಗಿ ಮಾಡ್ತಿರೋದಲ್ಲ, ಹಾಗಾಗಿ. ಸಿ, ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ. ಬನ್ನಿ, ಕೆಳಗೆ ಹೋಗೋಣ. ಯಾ, ಪ್ರತಿ ಸಲಿನೂ ಚುಂಚನ ಇವೆಂಟ್ಗೆ ಒಬ್ಬೊಬ್ಬರು ಸೆಲೆಬ್ರಿಟಿ ಗೆಸ್ಟ್ನ ಕರೀತಾ ಇರ್ತಾರೆ. ಈ ಸಲ ಯಾರಪ್ಪ ಸೆಲೆಬ್ರಿಟಿ ಗೆಸ್ಟ್ ಅಂದರೆ ನಾನು ತೋರಿಸ್ತೀನಿ. ಸೊ ಈ ಸಲ ಸೆಲೆಬ್ರಿಟಿ ಗೆಸ್ಟ್ ಬಂದು ಚಂದನ್ ಶೆಟ್ಟಿ. ಚಂದನ್ ಶೆಟ್ಟಿ ಅವ್ರು ಬರ್ತಾ ಇದ್ದಾರೆ. ನಾನು ಅವ್ರದ್ದು ಫುಲ್ ಬ್ಯಾನರ್ನ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅವರು ಅವ್ರು ಬರ್ತಾ ಇರೋ ಡೇಟ್ ಬಂದು twenty seven November twenty twenty four. Twenty ಸೆವೆನ್ಗೆ ಇಲ್ಲಿ ಬರ್ತಾ ಇದ್ದಾರೆ. ಸೊ ನೀವು ಯಾರು ಚಿಕ್ಕಮಂಗ್ಳೂರಲ್ಲಿದ್ದರೆ ಬಂದು ಅಟೆಂಡ್ ಮಾಡಿ ಇವರ ಕಾನ್ಸರ್ಟ್ನ. So this is B G S block. B G S block ಇದು ನಾನು ಒಬ್ಬಳೇ ವಿಡಿಯೋ ಮಾಡಬೇಕಾಗಿರೋದ್ರಿಂದ ನಾನು ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ this is logo. ಈ ವರ್ಷದ ಚುಂಚನ ಲೋಗೋ ಇದು.
ತುಂಬ ಜನ ಕೇಳ್ತಾ ಇರ್ತೀರಾ ವ್ಲಾಗ್ಸ್ ಮಾಡ್ತಾ ಇಲ್ಲ ಯಾಕೆ ಯಾಕೆ ಅಂತ. ಬಟ್ ನನಗೆ ಟೈಮ್ ಸಾಲ್ತಾ ಇಲ್ಲ ನನಗೆ ವ್ಲಾಗ್ ಮಾಡೋಕ್ಕೆ. ಸೊ ನನಗೆ ಟೈಮ್ ಆದಾಗ ನಾನು ಡೆಫಿನೆಟ್ಲಿ ಈ ಥರ ಯಾವ್ದಾದ್ರು ಒಕೇಶನ್ಸ್ ಸಿಕ್ಕಿದರೆ ನೋಡಿ ಈ ಥರ ಪ್ರಿಪ್ರೇಷನ್ಸ್ ಆಗ್ತಾಯಿದೆ. ಸಿ ನೀವು ನೋಡ್ಬೋದು ಈ ಥರ ಪ್ರಿಪ್ರೇಷನ್ಸ್ ಆಗ್ತಾಯಿದೆ. ಆ್ಯಂಡ್ ನನಗೆ ಟೈಮ್ ಆದಾಗ ನಾನು ವ್ಲಾಗ್ಸ್ ಮಾಡ್ತೀನಿ, ಮಾಡಲ್ಲ ಅಂತ ಇಲ್ಲ, ಬಟ್ ಟೈಮ್ ಆಗಬೇಕಷ್ಟೇ ನನಗೆ. ನೋಡಿ, ಇದು ಒಂದು ಬ್ಲಾಕು. ಇದು ಬಂದು ಡಿಪಾರ್ಟ್ಮೆಂಟ್ ಆಫ್ ಸಿವಿಲ್ ಮ್ಯಾನೇಜ್ಮೆಂಟ್ ಅಂತ, ಸಿವಿಲ್ ಡಿಪಾರ್ಟ್ಮೆಂಟ್ ಇದು. ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಅಲ್ಲಿ ಹಿಂದ್ಗಡೆ ಏನೋ ರೆಡಿ ಮಾಡ್ತಾ ಇದ್ದಾರೆ, ಬಟ್ ನಾನು ಅಲ್ಲಿ ಹೋಗಿ ಬರೀ ವಿಡಿಯೋ ಮಾಡೋಕ್ಕೆ ಸಾಧ್ಯ, ಯಾಕಂದರೆ ವಾಯ್ಸ್ ಕೊಡೋಕ್ಕಾಗಲ್ಲ because ತುಂಬ ಜನ ಇದ್ದಾರೆ. ಸೊ ನಾನು ಸಾಧ್ಯ ಆದರೆ ಅಲ್ಲೋಗಿ ವಾಯ್ಸ್ ಕೊಡ್ತೀನಿ, ಇಲ್ಲಾಂದರೆ ಬರೀ ವಿಡಿಯೋ ಮಾಡ್ತೀನಿ. ಓಕೆ, ಆವಾಗಲೇ ತುಂಬ ಜನ ಇದ್ದರು ಅಂತ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು ನೀವು, ಅರ್ಧ ಅರ್ಧ ಪ್ರಿಪ್ರೇಷನ್ಸ್ ಆಗ್ತಾ ಇದೆ. ಬನ್ನಿ ತೋರಿಸ್ತೀನಿ. ಇನ್ನು ಅರ್ಧ ಬರ್ಧ ಮಾಡಿ ಹಾಗೆ ಬಿಟ್ಟೋಗಿದ್ದಾರೆ. ಇಲ್ಲಿ ಮೇಲ್ಗಡೆ ಕಟ್ತಾ ಇದ್ದಾರೆ, ನೀವು ನೋಡ್ಬೋದು. ಹಾಗೆ ಅಲ್ಲಿ ಫುಲ್ ಲೆಂತಿ ಉದ್ದ ತನಕ ಇದೆ. ನೀವು ನೋಡ್ಬೋದು ಇಲ್ಲಿ ಮೇಲ್ಗಡೆ ಎಲ್ಲ ಕಟ್ಟಿದ್ದಾರೆ. ಆಲ್ಮೋಸ್ಟ್ ಅವ್ರು ಆ ಆ ಎಂಡಲ್ಲಿದ್ದಾರೆ, ಕಟ್ತಾ ಇದ್ದಾರೆ ನೋಡಿ. ಓಕೆ, ಇದಾಗ ಇದಾಗಿತ್ತು ನನ್ನ ಎ ಐ ಟಿ Kannada Rajyotsava preparation vlog. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. Thank you for watching.